ಇತ್ತ ಡ್ರೋನ್ ಪ್ರತಾಪ್ ತಂದೆಗೆ ಈಗ ಕಾಲ್ ಮಾಡಿ ಮಾತಾಡಿಸಿದ್ದಾರೆ ಕಿಚ್ಚ ಸುದೀಪ್ ಅವರು. ಇತ್ತ ಪ್ರತಾಪ್ ತಾನು ಇರೋದಿಲ್ಲ, ಮನೆಗೆ ಹೋಗ್ತೇನೆ ಅಂತಲೂ ಕೂಡ ಕೇಳಿ ಹಠ ಮಾಡಿದ್ದ. ಈ ಹಠ ಮಾಡಿದ್ದಕ್ಕಾಗಿ ಸುದೀಪ್ ಅವರು ಈಗ ಆತನಿಗೆ ಕರೆಯನ್ನು ಕೂಡ ಮಾಡಿದ್ದಾರೆ. ಅವರ ತಂದೆಯನ್ನು ಕರೆ ಮಾಡಿ ಮಾತಾಡಿಸಿದ್ದಾರೆ. ಇನ್ನು ಕೆಲವೇ ದಿನಗಳಿರೋದಷ್ಟೇ, ಆಟ ಆಡ್ಬಿಟ್ಟು ಚೆನ್ನಾಗಿ ಬಾ ಅಂತಲೂ ಕೂಡ ಅವರ ತಂದೆಯಲ್ಲಿ ಹೇಳಿದ್ದಾರೆ. ಆಗ ಪ್ರತಾಪ್ ಅಲ್ಲಿಂದ ಜೋರಾಗಿ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕುತ್ತಾನೆ. ಅಣ್ಣ, ನಾನು ದಯವಿಟ್ಟು ನನ್ನ ಕಳಿಸ್ಕೊಡಿ, ನಾನು ಈಗಲಾರ ಮನೆ ಹೋಗ್ತೀನಿ ಅಂತಲೂ ಕೂಡ ಕೇಳ್ತಿದ್ದಾರೆ. ಬಿಗ್ ಬಾಸ್ ವಿರುದ್ಧವಾಗಿ, ವೋಟಿಂಗ್ಗಳ ವಿರುದ್ಧವಾಗಿ ಕಳಿಸಲು ಸಾಧ್ಯವಿಲ್ಲ. ಬಿಗ್ ಬಾಸ್ ನಿರ್ಧಾರ ಏನಿರುತ್ತೋ ಅದನ್ನೇ ಮಾಡಬೇಕಾಗುತ್ತೆ. ನೀವು ಬರಬೇಕಾದ್ರೆ ಎಲ್ಲದಕ್ಕೂ ಸಹಿ ಮಾಡಿ ಬಂದಿದ್ದೀರಾ ಅಂತ ನನಗೂ ಕೂಡ ಅರ್ಥ ಮಾಡ್ಕೊಂಡಿದ್ದೀರಾ ಅಂದ್ಕೊಳ್ತೀನಿ ಅಂದರೆ ಸಹ ಸುದೀಪ್ ಅವರು ಸಾಕಷ್ಟು ಬುದ್ಧಿ ಮಾತುಗಳನ್ನು ಕೂಡ ಪ್ರತಾಪ್ಗೆ ಹೇಳಿದ್ದಾರೆ. ನಂತರ ಆತನ ವೋಟಿಂಗ್ ರಿಸಲ್ಟನ್ನು ಕೂಡ ಹೇಳ್ತಾರೆ. ವೋಟಿಂಗ್ ರಿಸಲ್ಟ್ ಹೇಳಿದ ನಂತರ ಹೈಯೆಸ್ಟ್ ವೋಟಿಂಗ್ ರಿಸಲ್ಟ್ ಕೂಡ ತೆಗೆದುಕೊಂಡಿರೋದು ನೀವು ಅಂತ ಸಹ ಹೇಳ್ತಾರೆ. ಮತ್ತೊಂದು ಕಡೆ ಅವರ ತಂದೆ ಕಡೆ ಕರೆ ಮಾಡಿಸಿ ಮಾತಾಡಿ, ಚೆನ್ನಾಗಿ ಆಟಾಡಿ ಗೆದ್ದಿ ಊರಿಗೆ ಒಂದು ಒಳ್ಳೆಯ ಹೆಸರು ತೆಗೆದುಕೊಂಡು ಬಾ, ನೀನು ತರ್ತೀಯ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಇಷ್ಟೇ ದಿನ ಆಟ ಆಡಿದ್ಯಾ, ಕಷ್ಟಪಟ್ಟಿದ್ಯಾ, ಅವಮಾನ ನೋವು ಎಲ್ಲ ಅನುಭವಿಸಿದ್ಯಾ, ಈಗ ಬರೋದಕ್ಕೆ ಏನು ನಿನಗೆ ಅಂತಲೂ ಕೂಡ ಕೇಳ್ತಿದ್ದಾರೆ. ಸದ್ಯ ಇದನ್ನು ಕೇಳಿದಂಥ ಈಗ ಪ್ರತಾಪ್ ಈಗ ತುಂಬಾ ಸಂತೋಷವನ್ನು ಕೂಡ ಪಟ್ಟಿದ್ದಾರೆ.